ಯಾರು ಈ GIRISH MATTANNAVAR? ಕಳೆದೊಂದು ಆರೇಳು ತಿಂಗಳುಗಳಿಂದ ಪ್ರತ್ಯಕ್ಷವಾದಂತಹ ಈ ಹೋರಾಟಗಾರನ ಅಸಲಿ ಜೀವನ ಚರಿತ್ರೆ ಯಾವ ರೀತಿ ಅಂತ ಹೌದು. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent subscribe ಮಾಡಿಕೊಳ್ಳಿ. ವೀಕ್ಷಕರೇ, GIRISH MATTANNAVAR ಅಂತ ಕೇಳಿದ್ರೆ ಇವಾಗ ಚಿರಪರಿಚಿತವಾದಂತಹ ಒಂದು ಹೆಸರು, ಪ್ರತ್ಯೇಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಿರಪರಿಚಿತ ಹೆಸರು ಅಂತ ಹೇಳ್ಬೋದು. ಯಾಕಂತಂದ್ರೆ ಸೌಜನ್ಯ ಪರ ಹೋರಾಟದಲ್ಲಿ ಯಾವಾಗ ಹೋರಾಟಕ್ಕೆ ಧುಮುಕಿದ್ರು, ನನ್ನ ಒಂದು ನೆನಪು ಸರಿಯಾಗಿದ್ರೆ ಒಂದು ವಿಡಿಯೋದಲ್ಲಿ ಕಾಣಿಸ್ತಿಕ್ಕಂತಹ ಇವರು ಮೊದಲು ಸೌಜನ್ಯ ಪ್ರಕರಣದ ಇನ್ವೆಸ್ಟಿಗೇಷನ್ ಅಲ್ಲಿ ಒಂದು ಭಾಗವಾಗಿದ್ದೆ ಅನ್ನುವಂತಹ ಒಂದು ವಿಡಿಯೋದಿಂದ ಆರಂಭವಾಗುತ್ತೆ ಅನ್ಕೋತೀನಿ. ನಿಮಗೂ ನೆನಪಿದ್ದರೆ ನಿಮ್ಮ ಆ ಒಂದು ಯಾವಾಗ ಅವರು ಜಾಯಿನ್ ಆದ್ರು ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ಏನೇ ಇರಲಿ, ಕಳೆದ ಎರಡು ದಿವಸಗಳ ಮೊದಲು ಒಂದು ಫೇಸ್ಬುಕ್ ವಾಲ್ನಲ್ಲಿ GIRISH MATTANNAVAR ಒಂದು ಬರಹವನ್ನ ಬರೀತಾರೆ, ವಿಶ್ಲೇಷಣೆ ಅನ್ನುವಂತಹ ಒಂದು ರೀತಿಯಲ್ಲಿ. ಕೊನೆಯವರೆಗೆ ಓದಿ ನೋಡಿದೆ, ಬಹಳಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿ ಅನ್ನಿಸ್ತು. ಅದಕ್ಕೋಸ್ಕರ ಆ ಒಂದು ಮಾಹಿತಿಯನ್ನ ನಿಮ್ಮ ಮುಂದೆ ಹೇಳೋಣ ಅನಿಸ್ತು. ಕೊನೆವರೆಗೂ ನೋಡಿ, ಈ ಒಂದು ವಿಚಾರ ನಿಮ್ಗೂ ಗೊತ್ತಿಲ್ಲ ಅನಿಸುತ್ತೆ. ನನಗಂತೂ ಮೊದಲನೇ ಬಾರಿ ಗೊತ್ತಾದಂತಹ ಒಂದು ವಿಚಾರ. ಅವರ ಹಿನ್ನೆಲೆ ಏನು, ಯಾರು ಈ GIRISH MATTANNAVAR, ಏನಾಗಿದ್ರು ಮೊದಲು, ಇವೆಲ್ಲವನ್ನ ಹಲವಾರು ಫೋಟೋ ಸಹಿತ ಅವರೊಂದು ವಿಶ್ಲೇಷಣೆ ಮಾಡಿ ಹಾಕಿದ್ರು. ಅದನ್ನ ನಿಮ್ಮ ಮುಂದೆ ನಾನು ಓದಿ ಹೇಳ್ತೀನಿ, ಕೊನೆಯವರೆಗೂ ಕೇಳಿ ನೀವು. ಕರೆಕ್ಟ್ ಆಗಿ ಎರಡು ದಿವಸಗಳ ಮೊದಲು ರಾಜಕೀಯ ವರ್ಸಸ್ NOTA ಆಯ್ಕೆ ಯಾವುದು? ಇವಾಗ NOTA ಚಳುವಳಿ ಅಭಿಯಾನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ರಾಜ್ಯದಾದ್ಯಂತ ಆದ್ರೂ ಎಸ್ಪೆಷಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಾಗಿ ಸದ್ದು ಮಾಡ್ತಾ ಇರುವಂತಹ ಒಂದು ವಿಚಾರ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟೆ ಹಲವಾರು ಟಿವಿ ಚಾನೆಲ್ಗಳು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಕೇಂದ್ರೀಕರಿಸಿ ಆ ಏನು ಬೈಟ್ ತಗೋತಾವೆ. ಯಾಕಂತಂದ್ರೆ ಅದು ಯಾವ ವೈರಲ್ ವಿಚಾರಗಳಿವೆ ಅದಕ್ಕಾಗಿ ಮಾತ್ರ ಟಿವಿ ಚಾನೆಲ್ಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುತ್ತೆ. ಇಲ್ಲ ಅಂದ್ರೆ ಯಾವ್ದಾದ್ರು ಧರ್ಮದಂಗಲ್ ವಿಚಾರ, ಧರ್ಮ ಕೋಮು ದ್ವೇಷಗಳ ವಿಚಾರ ಅಥವಾ ಅಂತಹ ಯಾವ್ದಾದ್ರು ವಿಚಾರಗಳು ನಡೆದ್ರೆ ಮಾತ್ರ ಬರುವಂತಹ ಟಿವಿ ಚಾನೆಲ್ಗಳು ಸೌಜನ್ಯ ಪರ ಹೋರಾಟದಲ್ಲಿ ಬಂದಿಲ್ಲ ಅನ್ನುವುದೇ ವಿಶೇಷವಾದಂತಹದ್ದು. ಸೊ ಅದರಿಂದಾಗಿ NOTA ಚಳವಳಿಗೆ, NOTA ಅಭಿಯಾನಕ್ಕೆ ಎಲ್ಲಾ ನ್ಯೂಸ್ ಚಾನೆಲ್ಗಳು ತಾಮುಂದು ನಾಮುಂದು ಅನ್ನುವಂತಹ ಬರ್ಲಿಕ್ಕೆ ಕಾರಣ ಏನಾದ್ರೂ ಇರ್ಬೋದು. ಸೊ ನಾವು ಆ ವಿಚಾರ ಬದಿಗಿಡೋಣ. ಇವಾಗ ನೋಡೋಣ, GIRISH MATTANNAVAR ಒಂದು ಪೋಸ್ಟ್ ಅನ್ನ ಹಾಕ್ತಾರೆ.
ಕರೆಕ್ಟ್ ಆಗಿ ಎರಡು ದಿವಸಗಳ ಮೊದಲು ಗಿರೀಶ್ ಮಟ್ಟಣ್ಣನವರು ಒಂದು ಪೋಸ್ಟ್ ಅನ್ನು ಹಾಕ್ತಾರೆ, ರಾಜಕೀಯ ವರ್ಸಸ್ NOTA, ಆಯ್ಕೆ ಯಾವುದು? ಒಂದು ಸಣ್ಣ ವಿಶ್ಲೇಷಣೆ. ಸೌಜನ್ಯ ಹೋರಾಟದಲ್ಲಿರುವ ಮಂಗಳೂರಿನ ನಮ್ಮ ಸ್ನೇಹಿತರು NOTA ಹಾಗೂ ರಾಜಕೀಯ ಪಕ್ಷಗಳ ಕಾರ್ಯಕರ್ತರ ಭವಿಷ್ಯದ ಕುರಿತು ಸಮಯೋಚಿತ ಪ್ರಶ್ನೆ ನನ್ನ ಮುಂದೆ ಇಟ್ಟಿದ್ದಾರೆ. ಅವರ ಪ್ರಶ್ನೆ ಇನ್ನೂ ಅನೇಕ ರಾಜಕೀಯ ಆಸಕ್ತರ ಪ್ರಶ್ನೆ ಕೂಡ ಆಗಿದೆ. ಹೀಗಾಗಿ ಅವರ ಪ್ರಶ್ನೆ ಮತ್ತು ನನ್ನ ಉತ್ತರವನ್ನ ಸಾರ್ವಜನಿಕವಾಗಿ ಹಂಚಿಕೊಳ್ತಾ ಇದ್ದೇನೆ. ಪ್ರಶ್ನೆ: ಗಿರೀಶ್, ರಾಜಕೀಯ ಪಕ್ಷದ ಕಾರ್ಯಕರ್ತರು NOTA ಪರ ಕೆಲಸ ಮಾಡುವುದರಿಂದ ಆ ಪಕ್ಷದ ಮುಖಂಡರ ಕೆಂಗಣ್ಣಿಗೆ ಗುರಿಯಾಗುವುದಿಲ್ಲವೇ? ಅದಕ್ಕೆ ಇವರು ಉತ್ತರವನ್ನು ಕೊಡ್ತಾರೆ. ಸೌಜನ್ಯ ಹೋರಾಟದಲ್ಲಿ ಪಾಲ್ಗೊಳ್ಳುವುದು ನಮ್ಮೆಲ್ಲರ ಆತ್ಮಸಾಕ್ಷಿಗೆ ಮತ್ತು ನಂಬಿಕೆಗೆ ಬಿಟ್ಟದ್ದು. ಈ ಹೋರಾಟದಲ್ಲಿ ಬರಲು ಯಾರು ಯಾರಿಗೂ ಬಲವಂತ ಮಾಡಲಿಲ್ಲ. NOTA ಅಭಿಯಾನ ಸೌಜನ್ಯ ನ್ಯಾಯಪರ ಹೋರಾಟದ ಬಹುಮುಖ್ಯ ಭಾಗ. ಇದರ ರಾಜಕೀಯ ಲಾಭ ನಷ್ಟ ಲೆಕ್ಕಾಚಾರ ಆಯಾ ರಾಜಕೀಯ ಪಕ್ಷಗಳಿಗೆ ಬಿಟ್ಟದ್ದು. ನಮಗೆ ಎಲ್ಲ ರಾಜಕೀಯ ಪಕ್ಷ ಮತ್ತು ರಾಜಕೀಯೇತರ ಸಂಘಟನೆಗಳ ಕಾರ್ಯಕರ್ತರ ಕುರಿತು ಗೌರವ ಇದೆ. ಅವರ ರಾಜಕೀಯ ಸಿದ್ಧಾಂತವನ್ನು ನಾವು ಗೌರವಿಸುತ್ತೇವೆ ಹೊರತು ವಿರೋಧಿಸುವುದಿಲ್ಲ. ಪವಿತ್ರ ಶ್ರೀ ಕ್ಷೇತ್ರ ಧರ್ಮ ಧರ್ಮಸ್ಥಳ ಹಿಂದೂ ದೇವಸ್ಥಾನವನ್ನ ದುರುಪಯೋಗ ಮಾಡಿ ಪಡಿಸಿಕೊಳ್ಳುತ್ತಾ ಹಿಂದೂ ಇರುವ ಹಿಂದೂಗಳ ಮೇಲೆ ನಿರಂತರ ಅತ್ಯಾಚಾರ ಶೋಷಣೆ ಎಸಗಿದ ಧರ್ಮೋದ್ಯಮಿಗಳ ವಿರುದ್ಧ ಮಾತ್ರ ನಮ್ಮ ಹೋರಾಟ. ಈ ಅತ್ಯಾಚಾರಿಗಳ ಅಟ್ಟಹಾಸಕ್ಕೆ ಅಂತ್ಯ ಹಾಡುವುದು ನಮ್ಮ ಏಕೈಕ ಗುರಿ. ಸೌಜನ್ಯ ಹೋರಾಟದಲ್ಲಿ ಪಾಲ್ಗೊಂಡವರಿಗೆ ಖಂಡಿತ ರಾಜಕೀಯ ಉಜ್ವಲ ಭವಿಷ್ಯ ಇದೆ ಎನ್ನುವುದು ನನ್ನ ಬಲವಾದ ಅನಿಸಿಕೆ. ಏಕೆಂದರೆ ಸ್ವಾಮಿ ವಿವೇಕಾನಂದರು ಹೇಳಿದಂತೆ, ಓ ಈ ದೇಶದ ಯುವಕರೇ, ಸಾಮಾಜಿಕ ಜವಾಬ್ದಾರಿಯನ್ನ ನಿಮ್ಮ ಹೆಗಲ ಮೇಲೆ ತೆಗೆದುಕೊಳ್ಳಿ. ಒಂದು ಸಣ್ಣ ಇರುವೆಗೂ ನಿಮ್ಮ ಸಹಾಯದ ಅವಶ್ಯಕತೆ ಇರುತ್ತದೆ. ನೀವು ಅವರ ಹಾರೈಕೆ ನಿಮ್ಮ ಅಡಚಣೆ ದೂರ ಮಾಡಿ ಭವಿಷ್ಯದಲ್ಲಿ ನಿಮ್ಮನ್ನು ಯಶಸ್ವಿ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ವೀರ ಸನ್ಯಾಸಿ ವಿವೇಕಾನಂದರ ಮಾತು ನಾನು ಸದಾಕಾಲ ಅನುಸರಿಸ್ತಾ ಇರ್ತೇನೆ. ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸದೇ ಇದ್ದರೆ ಯಾವ ರಾಜಕೀಯ ಪ ಪದಾಧಿಕಾರಿ ಆದರೇನು ಪ್ರಯೋಜನ ಎನ್ನುವುದು ನನ್ನ ವೈಯಕ್ತಿಕ ನಿಲುವು. ನಾನು ಕೂಡ ರಾಜಕೀಯ ಕಾರ್ಯಕರ್ತನಾಗಿ ನಿರಂತರ ಹದಿನೈದು ವರ್ಷ ಪಕ್ಷಕ್ಕಾಗಿ ದುಡಿದವನು. ನಿರಂತರ ಹದಿನೈದು ವರ್ಷ. ಈ ಒಂದು ವಿಚಾರ ನನಗೆ ಮೊದಲನೇ ಬಾರಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ನನಗೂ ಒಂದು ನಿರ್ದಿಷ್ಟವಾದಂತಹ ಒಂದು ಪಕ್ಷ ಇದೆ. ಆದರೆ ಈ ಒಂದು Janatha Agent ನಲ್ಲಿ ನಾನು ನಿಷ್ಪಕ್ಷಪಾತಿಯಾಗಿ ಮಾತಾಡ್ತಾ ಇರ್ತೇನೆ. ಯಾವ ಪಕ್ಷಕ್ಕೂ ಒಲವು ತೋರಿಸದೆ. ನನಗೂ ಪಕ್ಷ ಇದೆ, ಸಂಘಟನೆ ಇದೆ, ಎಲ್ಲವೂ ಇದೆ. ಆದರೆ ಒಂದೊಂದು ಕೆಲವೊಂದು ವಿಚಾರ ಬಂದಾಗ ನಾವು ಪಕ್ಷಾತೀತವಾಗಿ ಖಂಡಿತವಾಗಿ ಚಿಂತನೆ ಮಾಡಲೇಬೇಕು. ಎಸ್ಪೆಷಲಿ ಸೌಜನ್ಯ ಎನ್ನುವಂತಹ ಒಂದು ಹೆಣ್ಣು ಮಗಳ ವಿಚಾರವಾಗಿ ಮಾತಾಡುವಾಗ ನಿಷ್ಪಕ್ಷಪಾತಿಯಾಗಿ ಅಧರ್ಮಿಯಾಗಿ ಕೂಡ ನಾವು ಚಿಂತಿಸಬೇಕು. ನನಗೂ ಒಂದು ಪಕ್ಷ ಇದೆ, ಆದರೆ ಸೌಜನ್ಯ ಹೋರಾಟದಲ್ಲಿ ಪಾಲ್ಗೊಳ್ಳುವುದು ದೈವದ ಆಜ್ಞೆ, ದೇವರ ಆದೇಶ. ಹೀಗಾಗಿ ಪಕ್ಷದ ಮುಖಂಡರ ಆದೇಶಕ್ಕಿಂತ ದೈವದ ಆಜ್ಞೆ ಪಾಲಿಸುವುದೇ ನನ್ನ ಕರ್ತವ್ಯ ಎಂದು ಭಾವಿಸಿದ್ದೇನೆ. ನನ್ನ ಮುಖಂಡ ನಾಯಕ ಕೇವಲ ಮಹೇಶ್ ಶೆಟ್ಟಿ ತಿಮರೋಡಿ ಮಾತ್ರ. ಅವರದು ಸ್ವಾರ್ಥ ಇಲ್ಲದ ಹೋರಾಟ, ನೊಂದವರ ಪರವಾದ ಧ್ವನಿ. ಅವರಲ್ಲಿ ನಾನು ನೈಜ ನಾಯಕನನ್ನ ಕಂಡಿದ್ದೇನೆ. ಹೀಗಾಗಿ ಮುಂದಿನ ನನ್ನ ರಾಜಕೀಯ ಭವಿಷ್ಯದ ಕುರಿತು ತಲೆ ಕೆಡಿಸಿಕೊಂಡಿಲ್ಲ. ಒಬ್ಬ ಎಂ ಎಲ್ ಎ ಮಂತ್ರಿ ಆಗುವ ಸಾಧನೆಗಿಂತ ಒಂದು ಹೆಣ್ಣು ಮಗು ಅಲ್ಲ, ಅತ್ಯಾಚಾರಕ್ಕೆ ಬಲಿಯಾದ ನೂರಾರು ಹೆಣ್ಣು ಮಕ್ಕಳ ನೊಂದ ಆತ್ಮಗಳಿಗೆ ನ್ಯಾಯ ಕೊಡಿಸುವ ಹೋರಾಟದಲ್ಲಿ ಭಾಗಿಯಾದ ತೃಪ್ತಿ, ಆನಂದ ಇಡೀ ಜೀವನ ಪೂರ್ತಿ ನನ್ನಲ್ಲಿರುತ್ತದೆ. ಸೌಜನ್ಯ ಹೋರಾಟವು ಹಿಂದೆ ನಡೆದ ಸೌ ದೌರ್ಜನ್ಯದ ನ್ಯಾಯಕ್ಕಾಗಿ ಮಾತ್ರ ಅಲ್ಲ, ಭವಿಷ್ಯದಲ್ಲಿ ನಮ್ಮ ಮನೆಯ ಹೆಣ್ಣು ಮಕ್ಕಳ ಸುರಕ್ಷತೆಗೆ ನಡೆಯುತ್ತಿರುವ ಸಂಘರ್ಷ ಎಂದು ನಾವೆಲ್ಲ ತಿಳಿಯಬೇಕು. ಹೆಣ್ಣು ಮಕ್ಕಳ ಮಾನ ಕಾಪಾಡುವುದು ಇಡೀ ಮಾನವ ಕುಲದ ಜವಾಬ್ದಾರಿ. ಅದು ಬರೀ ಭಾಷಣದಿಂದ ಮಾತ್ರ ನಿರ್ ಸಾಧ್ಯವಿಲ್ಲ, ನಿರಂತರ ಹೋರಾಟದಿಂದ ಮಾತ್ರ ಸಾಧ್ಯ. ನಂತರ ಮುಂದುವರಿಸ್ತಾರೆ, ಈ ನನ್ನ ನಿಲುವು ಎಲ್ಲರಲ್ಲೂ ಇರಬೇಕು ಎಂದು ನಾನು ಬಯಸುವುದಿಲ್ಲ. ಎಲ್ಲರೂ ಅವರವರ ಭಾವಕ್ಕೆ ಭಕ್ತಿಗೆ ಬಿಟ್ಟದ್ದು. NOTA ಅಭಿಯಾನ ಕೈಗೊಂಡಿರುವುದು ಯಾರನ್ನೋ ಸೋಲಿಸಲು ಅಥವಾ ಇನ್ಯಾರನ್ನೋ ಗೆಲ್ಲಿಸಲು ಅಲ್ಲ. ಅವರ ಗೆಲುವು ಸೋಲಿನ ಕುರಿತು ನಾವು ತಲೆ ಕೆಡಿಸಿಕೊಂಡೂ ಇಲ್ಲ. ಸೌಜನ್ಯ ನ್ಯಾಯಕ್ಕಾಗಿ ತಲೆ ಕೆಡಿಸಿಕೊಳ್ಳದ ರಾಜಕೀಯ ಪಕ್ಷಗಳು ಇಂದು NOTA ಕುರಿತು ತಲೆ ಕೆಡಿಸಿಕೊಂಡಿವೆ. ಜವಾಬ್ದಾರಿ ಸ್ಥಾನದಲ್ಲಿರುವ ರಾಜಕೀಯ ಮುಖಂಡರು, ಧರ್ಮಸ್ಥಳದ ರಾಜ್ಯಸಭಾ ಸದಸ್ಯರು ಹನ್ನೊಂದು ವರ್ಷದಲ್ಲಿ ಈ ಭೀಕರ ಅತ್ಯಾಚಾರ ಕೊಲೆಯಾದ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸಿದ್ದರೆ ಈ NOTA ಅವಶ್ಯಕತೆ ಇರುತ್ತಿರಲಿಲ್ಲ. ನೋಟಾದ ಕಾರ್ಯಕರ್ತರು ಬೇಜವಾಬ್ದಾರಿ ರಾಜಕೀಯ ನಾಯಕರೇ ಹೊರತು ಹೋರಾಟಗಾರರು ಖಂಡಿತ ಅಲ್ಲ. ಇದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಹೆಣ್ಣು ಮಕ್ಕಳ ಮತ್ತು ಅನೇಕ ಅಮಾಯಕರ ನ್ಯಾಯಕ್ಕಾಗಿ ತೋರಿದ ನಿರ್ಲಕ್ಷ್ಯವನ್ನ NOTA ಮೂಲಕ ಈ ದೇಶ ಎಲ್ಲ ವ್ಯವಸ್ಥೆಗೆ ತಲುಪಿಸಿ ಅತ್ಯಾಚಾರ ವಿರುದ್ಧ ಜಾಗೃತಿ ಮೂಡಿಸುವ ಪ್ರಯತ್ನ ಇದಾಗಿದೆ. ಆತ್ಮಸಾಕ್ಷಿಗೆ ಅಂಟಿಕೊಂಡ ರಾಜಕೀಯ ಕಾರ್ಯಕರ್ತರು NOTA ಪರ ಕೆಲಸ ಮಾಡಲು ವಿನಂತಿಸ್ತಾರೆ. NOTA ಪರ ಕಾರ್ಯಕರ್ತರಿಗೆ ಜನಬೆಂಬಲ ಖಂಡಿತ ಸಿಗುತ್ತೆ. ಹೋರಾಟ ಯಶಸ್ವಿಯಾಗುವ ಎಲ್ಲ ಲಕ್ಷಣಗಳು ಕಣ್ಣ ಮುಂದೆ ಇದೆ. ತಾತ್ಕಾಲಿಕವಾಗಿ ಪಕ್ಷದ ಮುಖಂಡರ ಕೆಂಗಣ್ಣಿಗೆ ಗುರಿಯಾಗಬಹುದು, ಅದನ್ನ ನಾನು ಒಪ್ಪಿಕೊಳ್ತೇನೆ. ಆದ್ರೆ ಹೋರಾಟದ ಯಶಸ್ಸಿನ ನಂತರ ಹೋರಾಟಗಾರರು ರಾಜಕೀಯವಾಗಿ ಸದೃಢವಾಗ್ತಾರೆ, ಇದರಲ್ಲಿ ಯಾವುದೇ ಸಂಶಯ ಬೇಡ. ಚುನಾವಣೆಯಲ್ಲಿ ಪಕ್ಷದ ಪರ ಗುರುತಿಸಿಕೊಳ್ಳುವುದು ತೀರಾ ಅನಿವಾರ್ಯ. ಚುನಾವಣೆ ಮುಗಿದ ನಂತರ ಮತ್ತೆ ಸೌಜನ್ಯ ಹೋರಾಟಕ್ಕೆ ಬರುತ್ತೇವೆ ಎಂದರೆ ಖಂಡಿತ ನಾವು ಅವರನ್ನ ಸ್ವಾಗತಿಸ್ತೇವೆ. ನಮಗೆ ಎಲ್ಲ ಜಾತಿ, ಧರ್ಮ, ಪಕ್ಷಗಳ ಕಾರ್ಯಕರ್ತರ ಪ್ರೀತಿ ಹಾಗೂ ವಿಶ್ವಾಸ ಮುಖ್ಯ. ಒಂದು ತಿಂಗಳ ಚುನಾವಣೆಗಾಗಿ ನಾವು ಯಾರದ್ದು ಜೊತೆಗೆ ದ್ವೇಷ ಸಾಧಿಸಲು ಇಷ್ಟಪಡುವುದಿಲ್ಲ. ನಾವು ದ್ವೇಷ ಮಾಡುವುದು ಅತ್ಯಾಚಾರಿಗಳನ್ನು ಮತ್ತು ಅವರನ್ನು ರಕ್ಷಿಸುತ್ತಿರುವ ಕಾಮಾಂಧರನ್ನು ಮಾತ್ರ. ಸಾಧ್ಯವಾದರೆ ನಿಮ್ಮ ಮನೆಯ ಒಂದೋ ಎರಡೋ ಮತಗಳನ್ನಾದರೂ ನೋಟಕ್ಕೆ ಹಾಕಿಸಿ. ಇದು ಗೌಪ್ಯ ಮತದಾನ. ತಮ್ಮ ಸಮಯೋಚಿತ ಪ್ರಶ್ನೆ ಅನಿಸಿಕೆಗೆ ನಾನು ಅಭಾರಿ, ಧನ್ಯವಾದಗಳು. ಇಂತಹ ಒಂದು ಹೇಳಿಕೆಗಳೊಂದಿಗೆ ಕೊನೆ ಮಾಡ್ತಾರೆ. ಸೌಜನ್ಯಗಳಿಗೆ ನ್ಯಾಯ ಸಿಗಲಿ ಎನ್ನುವಂತಹ ಪ್ರಾರ್ಥನೆಯೊಂದಿಗೆ ನಿಮ್ಮ GIRISH MATTANNAVAR. ಈ ಒಂದು ವಾಚನದ ಹಿಂದೆ ಹಲವಾರು ಫೋಟೋಸ್ ಅನ್ನ ನಾನು ನಿಮ್ಮ ಮುಂದೆ ಲಗತ್ತಿಸಿದ್ದೇನೆ. ಸ್ಕ್ರೀನ್ ಅಲ್ಲಿ ನಿಮಗೆ ಕಾಣಬಹುದು. ಇವೆಲ್ಲವೂ ನನಗಂತೂ ಹೊಸ ಮಾಹಿತಿ. ಸೌಜನ್ಯ ಪರ ಹೋರಾಟಗಾರರಲ್ಲಿ ಒಬ್ಬರಾದಂತಹ GIRISH MATTANNAVAR ರಾಜಕೀಯ ಜೀವನ, ಹದಿನೈದು ವರ್ಷಗಳ ರಾಜಕೀಯ ಜೀವನ, ಇದು ಯಾರಿಗೂ ಗೊತ್ತಿಲ್ಲದಂತಹ ಒಂದು ವಿಚಾರ. ಅವರೊಬ್ಬರು ಪೊಲೀಸ್ ಅಧಿಕಾರಿ ಎನ್ನುವಂತಹ ವಿಚಾರವನ್ನ ಬಿಟ್ರೆ ಬೇರೆ ಯಾವುದು ವಿಚಾರಗಳು ಅಷ್ಟೊಂದು ಸ್ಪಷ್ಟವಾಗದೇ ಇದ್ದಂತಹ ಒಂದು ಸಂಗತಿ. ಸೊ ಆದ್ರಿಂದಾಗಿ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿರ್ಬೋದು. ಸೊ ಉಪಯುಕ್ತ ಅನಿಸಿದ್ರೆ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡೋಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.